ಕೊಟ್ರಂತಕ್ಕದಕ್ಕೆ ಬಿಜೆಪಿ ದಯಮಾಡಿ ಕೇಳಿ.
ಸರ್ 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 ಈಗ ಈ ಧರ್ಮಸ್ಥಳದ ಎಸ್ I T ಏನು ರಚನೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಜನಾರ್ದನ್ ರೆಡ್ಡಿ ಅವರ ಒಂದು ಹೇಳಿಕೆ ಕೊಟ್ಟಾರೆ.
ಏನಂತ
ಮಂಜು ಮಂಜುನಾಥನ ಶಾಪದಿಂದ ಕ- ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಎಸ್ I T ರಚನೆ ಅಂತ ಹೇಳಾರ.
ಆಯ್ತು, ಬೇರೆ ಹೇಳಪ್ಪ, ಬೇರೆ ಕೇಳಿ.
ಅದ್ರ ಬಗ್ಗೆ ತಾವು ಉತ್ತರ ಕೊಡೋದು.
ಇಲ್ಲ, ಏನಂತ
ಸರ್, ಈಗ ಕಾರ್ಮಿಕ, ಈಗ ಮಾಧ್ಯಮದವರು ಕಾರ್ಮಿಕರ ಸೇವಕರು, ಮಾಧ್ಯಮದವ್ರಿಗೆ ಏನಾದ್ರು ಒಂದು ವಿಶೇಷವಾದ ಏನಾದ್ರು ವ್ಯವಸ್ಥೆ ಮಾಡ್ಬೇಕು?
ಸರ್, ಸೌಜನ್ಯ ಕೇಸು ಹೊರಗಡೆ ಇಟ್ಟು ತನಿಖೆ ಆಗ್ತಾ ಇದೆ.
ಡೆಫಿನೆಟ್ಲಿ ನಾವು ಆ, ಒಂದು ಒತ್ತಡ ತರಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ. ಈಗ ಏನು ಮೊದಲು ಫೋಟೋಗ್ರಾಫರ್ಸ್ ಇರಲಿಲ್ಲ, ಈಗ ಪತ್ರಿಕಾ ವಿತರಕರು ಏನಿದ್ರು ವಿತರಣೆ ಮಾಡ್ತಿದ್ರು, ಅವರಿಗೆ ಇನ್ಶೂರೆನ್ಸ್ ಸ್ಕೀಮ್ ಇರಲಿಲ್ಲ, ನಾವು ಪ್ರಾರಂಭ ಮಾಡಿದ್ದೀವಿ. ವಿಡಿಯೋಗ್ರಾಫರ್ಸ್ಗೆ ಇರಲಿಲ್ಲ. ಸೊ ಒಂದು ಮೊದಲೇ ಅಂತ ಪಾಸ್ ಆಗಿದ್ದೀವಿ. ಓವರ್ ಆಲ್ ಯಾರು ಪತ್ರಿಕಾ ಆ, ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ರು ಅವರಿಗೆ ಸ್ಪೆಷಲ್ ಆಗಿ ಏನನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿ ನಾವೊಂದು ಸರ್ಕಾರಕ್ಕೆ ಬಿಲ್ ತರ್ತೀವಿ. ಇವಾಗಿಲ್ಲ, ಸ್ವಲ್ಪ ಟೈಮ್ ಬೇಕು, ತರ್ತೀವಿ. But definitely will try for it.
Sir, Madhu Bangarappa ಅವರು ಸಿಗಂದೂರು ದೇವಸ್ಥಾನ ವಿಚಾರದಲ್ಲಿ ಎರಡು ತಿಂಗಳಲ್ಲಿ ಆ ದೇವಸ್ಥಾನ ಹೆಂಗೆ ಹಾಳ ಹಾಳಾಗುತ್ತೆ ಅನ್ನುವಂಥ ಇದು ಆ ರಿಪೋರ್ಟ್ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾರೆ.
ಆಯ್ತು, ಅವ್ರು ಅವ್ರು ಹೇಳಿದ್ ನನ್
ಅಲ್ಲ, ಮಾತಾಡಿ ನಿನ್ನೆ ಸ ತುಂಬಾ ಕಡೆ ವೈರಲ್ ಆಗಿದೆ ಸರ್ ಅದು ಆ ರೀತಿ ಮಾತಾಡಿದ್ರು.
ಅಲ್ಲ, ನನಗೆ ಮಾಹಿತಿ ಇಲ್ಲ. ಈಗ ಅವ್ರು ಹೇಳಿದ್ರೆ ನನಗೆ ಹೆಂಗೆ ಮಾಹಿತಿ ಇರುತ್ತೆ ಹೇಳಿ? ಈಗ ನಾನು ಯಾವುದೋ ನನ್ನ ಇಲಾಖೆದು ಮಾತನಾಡಿದ್ರೆ ಅಥವಾ ನನ್ನ ಜಿಲ್ಲೆದು ಮಾತಾಡಿದ್ರೆ ನನಗೆ ಅವ್ರಿಗೆ ಹೆಂಗೆ ಮಾಹಿತಿ ಇರುತ್ತೆ? ಹಂಗೆ ನನಗೆ ಮಾಹಿತಿ ಇಲ್ಲ ಅವ್ರು ಹೇಳಿರ್ತಕ್ಕಂಥ.
ಸರ್, ರಾಜ್ಯ ಮಟ್ಟದಲ್ಲಿ ಇದು ಮಾಡಕ್ಕೆ ಇದು ಎಂಪ್ಲಾಯ್ಮೆಂಟ್ ಕ್ಯಾಂಪ್ಗಳೇ ಮಾಡ್ತಾರೆ ಮಾಡ್ತಾರೆ ಆ, ಅದು ಸ್ವಲ್ಪ ಕಡಿಮೆ ಆಗಿದೆ ಸರ್ ಈಗ ಎಂಪ್ಲಾಯ್ಮೆಂಟ್ ಜನರೇಷನ್ ನಿಮ್ಮ.
ಸರ್
ಎಂಪ್ಲಾಯ್ಮೆಂಟ್ ನನಗೆ ನನಗೆ ಇವ್ರಿಗೆ ಬರ್ಬೇಕು, ಶರಣ್ ಪ್ರಕಾಶ್ ಪಾಟೀಲ್ ಬರ್ಬೇಕು.
ಸರ್, ಧರ್ಮಸ್ಥಳ ನಿಗೂಢ ಹತ್ಯೆಗಳ ವಿಚಾರವಾಗಿ ಎಸ್ ಐ ಟಿ ರಚನೆ ಆಗಿದೆ ಸರ್. ಆ ಆ ಇದರಿಂದ ಈ ಇದ್ರ ಕೇಸಲ್ಲಿ ಏನು ಕೇಸಲ್ಲಿ ಮಂಡಲಾಗಿದೆ ಸರ್?
ಯಾವ ಕೇಸ್ ನೋಡ್ರಿ, ಯಾವ ಕೇಸು ಬಿಡೋಕೆ ಸಾಧ್ಯ ಇಲ್ಲ, ಬಿಡೋದು ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಲಿ ಅಥವಾ ನಮ್ಮ ಹೋಮ್ ಮಿನಿಸ್ಟರ್ಗಳಾಗಿರ್ಲಿ, ಖಂಡಿತವಾಗ್ಲೂ ಏನು ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕು ನಿರ್ದಿಷ್ಟವಾಗಿ, there be no lack no let us not have even iota of doubt. I am promising you, we are not going to support any culprits. ಯಾವುದೇ ಕಲ್ಪ್ರಿಟ್ಟು ಕಾನೂನು ಪ್ರಕಾರವಾಗಿ ಏನು ಕ್ರಮ ತಗೋಬೇಕು, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರು ಕೂಡ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಹೋಮ್ ಮಿನಿಸ್ಟರ್ ತಗೊಂಡೇ ತಗೊಳ್ತಾರೆ ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಸರ್ಕಾರದ
ಸರ್ ಇನ್-
ಸಿಎಂ ಮತ್ತು ಡಿ ಸಿ ಎಂ ಮಧ್ಯೆ ಶೀತಲ ಸಮರ ಸರ್ಕಾರ ಮೇಲೆ ಪರಿಣಾಮ ಬೀರ್ತಾ ಇದೆ.
ಕೆಲಸ ಪರಿಣಾಮ ಬೀರುತ್ತೆ
ಏನು ಆ ಥರದ್ದೇನಿಲ್ಲ.
ಸರ್. ಈಗ ಬೇರೆ ಬೇರೆ ಸಚಿವರ ಬೆ- ಬೆಂಬಲಿಗರು ಇವರೆಲ್ಲ ಇವರೇ ನಮ್ಮವರೇ ಸಿ ಎಂ ಆಗ್ತಾರೆ, ನಮ್ಮ ಸಚಿವರೇ ಸಿ ಎಂ ಆಗಬೇಕು ಅಂತೆಲ್ಲ
ಸರ್, ಈಗ ಇನ್ನೊಂದು ಕಾರ್
ಅದು ಆಯ್ತು, ಹಳೆ ಸುದ್ದಿ ಅಲ್ರಿ,
ನಿನ್ನೆ ನಿನ್ನೆ ಸ್ವಾಮೀಜಿಗಳು ಕೂಡ ಮಾತಾಡಿದ್ದಾರೆ ಸರ್, ಸತೀಶ್ ಜಾರಕಿಹೊಳಿ ಅವರು ಆಗಬೇಕು
ಮಾತಾಡ್ಲಿ. ಬಟ್
ಜಾರಕಿಹೊಳಿ ಸಿ ಎಂ
ಅಂತ ಹೇಳಿ.
ಅಲ್ಲ, ಅದು ಹಳೆ ಸುದ್ದಿ ಅದು ಎಲ್ಲ.
ಆಗ್ತಾರೆ ಅಂತ.
ನಾವು ನನ್ನ ನನ್ನ ಪ್ರ ನೀವು ಪ್ರಶ್ನೆ ಕೇಳಿದ್ರೆ I will be not able to speak anything on this. ನಮಗೆ ಹೈಕಮಾಂಡಿಂದ, ನಮ್ಮ ಪಕ್ಷದ ಮ- ಮುಖಂಡರಿಂದ ಆ ರೀತಿಯಾದಂಥ ಒಂದು ನಮ್ಮ ಮೆಸೇಜ್ ಇದೆ. ಸೊ I not speak. ಮೊದಲು ಮಾತನಾಡಿಲ್ಲ, ಈಗ ಮಾತನಾಡಲ್ಲ.
ಸರ್, ಇನ್ನೊಂದು ಕಾರ್ಮಿಕರ ಮಕ್ಕಳ ಮದುವೆ ಆಗ್ತಾರೆ, ಪ್ರೋತ್ಸಾಹಧನ ಕೊಡ್ತಾರೆ ಸರ್. ಹೆಣ್ಣಿಗೂ ಇಪ್ಪತ್ತೊಂದು ವರ್ಷ ಆಗ್ಬೇಕು ಅಂತೇಳಿ ನಮ್ಮ ಅಧಿಕಾರಿಗಳು ಜಂಪ್ ಮಾಡ್ತಾರೆ.
ಅಲ್ಲ, ಅದೇನು ಪ್ರೊಸೆಸ್ ರೂಲ್ಸ್
ಹದಿನೆಂಟು ವರ್ಷ ಹೆಣ್ಣಿಗೆ, ಗಂಡಿಗೆ ಇಪ್ಪತ್ತೊಂದು ಅಂತಿದೆ ಸರ್ ಕಾನೂನು. ಆದ್ರೆ ಅವರು ಹೆಣ್ಣಿಗೂ ಇಪ್ಪತ್ತೊಂದು ಆಗ್ಬೇಕಂತ.
ಗೊತ್ತಿಲ್ಲ. ಆ ಥರ ಏನು ಇಲ್ಲಿ ನನಗೆ ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದ್ದೀರಿ ತಾವು.
ಹಾಂ, ಹಾಗಾಗಿ ಕೆಲವೊಂದಿಷ್ಟು ಫೈಲ್ ಮೂವ್ಮೆಂಟ್ ಆಗಿಲ್ಲ ಸರ್.
ಆ ಥರ ಫೈಲ್ ಮೂವ್ಮೆಂಟ್ ಯಾಕೆ ಆಗಲ್ಲ ಅಂತಂದ್ರೆ, ಬಹುತೇಕ ಸಮ್ಟೈಮ್ಸ್ ಏನಾಗುತ್ತೆ, ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಮೊದಲು ವೆರಿಫೈ ಮಾಡ್ತಾ ಇರಲಿಲ್ಲ. ಈಗ ವೆರಿಫೈ ಮಾಡೋದ್ರಲ್ಲಿ ಏನಾಗುತ್ತೆ ಅಂದ್ರೆ, ಭಾಳಷ್ಟು ಕೇಸಸ್ಗಳಲ್ಲಿ ನಮಗೆ ಅವ್ರ ಕಟ್ಟಡ ಕಾರ್ಮಿಕರಲ್ಲ ಅಂತ ಕಂಡು ಬರ್ತಾ ಇದೆ. ಸೊ ಅಷ್ಟು ಬಿಟ್ಟರೆ ಈ ಥರದಲ್ಲಿ ನನಗೆ ಆ ಥರ ಮಾಹಿತಿ ಇಲ್ಲ. Whatever the provision of law is, ಆ ಲಾ ಬಿಟ್ಟು ನಾವೇನು ನಮಗೆ ಕಾರ್ಮಿಕರ ಇಲಾಖೆ ಏನು ಬೇರೆ ಇರಂಗಿಲ್ಲ, same law.
Yes sir, thank you.
ನಿಜವಾದ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಇಲ್ಲ, ಬೇರೆದವರಿಗೆ.
ದಯಮಾಡಿ.
ಆಗ್ತದೆ.
ಅಧಿಕಾರಿಗಳು ಸರಿಯಾಗಿ ಇಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ
ಈಗ ನೀವು ಒಳಗಡೆ ಬಂದ್ರೆ ನಾವು ನಮ್ಮ ಇಲಾಖೆಯಿಂದ ಎಷ್ಟೆಷ್ಟು ಬೆನಿಫಿಟ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಡ್ತೀವಿ.
ಸರ್. ನಾವು ಬೆನಿಫಿಟ್ ಬಗ್ಗೆ ಮಾತಾಡ್ತಾ ಇಲ್ಲ.
Card sir, card
card sir ದುರುಪಯೋಗ ಆಗ್ತದೆ ರೀ,
ಕಾರ್ಮಿಕರಿಗೆ ಸರಿಯಾದ
ಕಾರ್ಡ್ ದುರುಪಯೋಗ ಆಗ್ತಾ
ಅದೇ ರೀ,
ಬೇರೆದವ್ರಿಗೆ,
ಇದೆ.
ಕಾರ್ಮಿಕರಿಗೆ, ನಿಜವಾದ ಕಾರ್ಮಿಕರಿಗೆ
ಕಾರ್ಮಿಕರಲ್ಲದವ್ರಿಗೆ ಕೊಡೋದು.
ಅವಶ್ಯಕತೆ ಇಲ್ಲದವರಿಗೆ ಕಾರ್ಡ್ ಹೋಗಿ ಸೇರ್ತಾ ಇದೆ,
ಕಾರ್ಡ್ ಕೊಡ್ತಾ ಇಲ್ಲ.
ಅದೇ ರೀ, ಐವತ್ತಾರು ಲಕ್ಷ ಕಾರ್ಡಿತ್ತು, ಈಗ ಮೂವತ್ತಾರು ಲಕ್ಷ ತಂದಿದ್ದೇವೆ,
ಅವಶ್ಯಕತೆ ಇರೋ ಕಾರ್ಡೇ ಆಗ್ತಾ ಇಲ್ಲ.
ಹಾಂ
ಇಪ್ಪತ್ತು ಲಕ್ಷ ಕಮ್ಮಿ ಮಾಡಿದ್ದೇವೆ ಒಂದು. ಎರಡನೇದು, ಯಾರ್ಯಾರಿಗೆ ಜನರಲ್ ಆಗಿ ಹೇಳ್ತಾರಲ್ಲ ಇಂಥವ್ರಿಗೆ ಕಾರ್ಡ್ ಸಿಕ್ಕಿಲ್ಲ ಅಂತ ನೀವು ಬರೆದು ಕೊಟ್ರೆ ಒಂದು ವಾರದಲ್ಲಿ ನೀವು ರಿಪ್ಲೈ ಕೊಡ್ತೀವಿ. ನಮ್ಮೆಲ್ಲ ಟ್ರೀಟ್ ಒಂದು ನಿಮಿಷ, let me complete.
ಸರ್, ಶಾಸಕರ ಒತ್ತಡದಿಂದನೇ ಇವತ್ತು
ಹ್ಞೂ
ಏನಾಗತ್ತಂತಂದ್ರೆ ಜನರಲ್ ಆಗಿ ಹೇಳ್ಬಿಡ್ತಾರೆ ಎಲ್ಲ ಕಡೆ ಇರ್ಬೋದು, one five ten percent difference ಇರ್ತದೆ. ಡಸಂಟ್ ಮೀನ್ that ಎಲ್ಲ ಕಡೆ ಹಿಂಗೆ ಇದೆ, ಎಲ್ಲ ಕಾರ್ಮಿಕರಿಗೆ ಕಾರ್ಡ್ ಇಲ್ಲ ಅಂತ. ಅದಕ್ಕೆ ಹೇಳ್ತಾ ಇರೋದು, ನಾವು ಎಷ್ಟು ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೀವಿ, ಜಿಲ್ಲಾವಾರು ಕೊಟ್ಬಿಡ್ತೀನಿ ನಿಮ್ಗೆ ಡೀಟೇಲ್ಸು.
ಹಾಂ
ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಎಷ್ಟು ಬೆನಿಫಿಟ್ ಕೊಟ್ಟಿದ್ದೀವಿ ಜಿಲ್ಲಾವಾರು ನಿಮಗೆ ಇವಾಗ ಡೀಟೇಲ್ಸ್ ಕೊಡ್ತೀನಿ, ಬೇಕಾದ್ರೆ ಇವಾಗ ಹೇಳ್ತೀವಿ, ಅದನ್ನ ವೆರಿಫೈ ಕೂಡ ಮಾಡ್ಬೋದು. ಆಮೇಲೆ see there is always scope to correct, ಯಾರು ಪರ್ಫೆಕ್ಟ್ ಇರಲ್ಲ ಅಂಥದ್ದು ಏನಾರ ಇದ್ದ ಇದ್ದಲ್ಲಿ ಇಂಥ ಸ್ಪೆಸಿಫಿಕ್ ಆಗಿದ್ದರೆ ನಾನು ಡೆಫಿನೆಟ್ಲಿ ಅದನ್ನು ಪರಿಹಾರ ಖಂಡಿತವಾಗಿ ಮಾಡ್ಕೊಡ್ತೇನೆ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್, ಇನ್ನೊಂದು ಸಿ ಎಂ ಮತ್ತು ಡಿ ಸಿ ಎಂ ಮಧ್ಯೆ ಶೀತಲ ಸಮರ ಇದೆ ಇದೆ ಅನ್ನೋದಕ್ಕೆ ದೆಹಲಿ ಪದೇ ಪದೇ ಈಗ ಮತ್ತೆ ಈಗ ಒಂದೇ ತಿಂಗಳು ಎರಡು ಬಾರಿ ಇವತ್ತು ಹೊರಟ ಇದ್ದಾರೆ ಇದ್ರು ಸಿ ಎಂ
ಆಯ್ತು ರೀ.
ಮತ್ತೆ ಡೆಲ್ಲಿಗೆ ಹೊರಡ್ತಾ ಇದೆ.
ಅವರು.
ಅಲ್ಲ, ಇದು board corporation M L C ವಿಷಯದಲ್ಲಿ ಹೋಗ್ತಾ ಇದ್ದಾರೆ.
ಇದೇನು?
Thank you sir, thank.